ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮಿ. Welcome to Mani Deepa Fashions. ಈಗ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ಆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಎಲ್ಲ ಕಲೆಕ್ಷನ್ಸ್ನು ಮಿಸ್ ಮಾಡದೆ ನೋಡ್ಬೋದು ಮತ್ತೆ ಪರ್ಚೇಸ್ ಮಾಡ್ಬೋದು. ಔಟ್ ಆಫ್ ಸ್ಟಾಕ್ ಆಗದೆ ಆಗದೆ ಇರೋದಕ್ಕೂ ಮುಂಚೆ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ನಮ್ಮ ವಿಡಿಯೋ ಡೈಲಿ ಮಧ್ಯಾಹ್ನ ಮೂರು ಗಂಟೆಗೆ ನಾವು ಅಪ್ಲೋಡ್ ಮಾಡ್ತೀವಿ, ಯಾರೂ ಕೂಡ ಮಿಸ್ ಮಾಡದೆ ನಮ್ಮ ವಿಡಿಯೋಸ್ನೆಲ್ಲ ನೋಡಿ. ಇನ್ನು ಕಲೆಕ್ಷನ್ಸ್ ನೋಡೋಣ. ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ಇವತ್ತು ನಾನು ನಿಮಗೆ ಬೀಡ್ಸ್ ಜ್ಯುವೆಲ್ರಿಲಿ ಕಲೆಕ್ಷನ್ಸ್ ತೋರಿಸ್ತೀನಿ. ಆಕ್ಚುಲಿ ಈಗಂತೂ ಬೀಡ್ಸ್ ಜ್ಯುವೆಲ್ರಿ ಅಂತೂ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ. ಈಗ ಅಟ್ ಪ್ರೆಸೆಂಟ್ ಬೀಡ್ಸ್ ಜ್ಯುವೆಲ್ರಿನ ಎಲ್ಲರೂ ಲೈಕ್ ಮಾಡ್ತಾ ಇದ್ದಾರೆ. ಈಗ ನಾನು ನಿಮಗೆ ಎರಡು ಟೈಪ್ ತೋರಿಸ್ತೀನಿ ಬೀಡ್ಸ್ ಜ್ಯುವೆಲ್ರಿ. ಒಂದು ಗೋ ಇದು ಆಂಟಿಕ್ ಗೋಲ್ಡ್ ಪಾಲಿಶ್ ಅಲ್ಲಿ ಇರುವಂತ ಪೆಂಡೆಂಟ್ಸ್ ಒಂದು ತೋರಿಸ್ತೀನಿ, ಇನ್ನೊಂದು ವಿಕ್ಟೋರಿಯನ್ ಪಾಲಿಶ್ ಅಲ್ಲಿ ಇರುವಂತ ಜ್ಯುವೆಲ್ರಿನೂ ತೋರಿಸ್ತೀನಿ. ಆಕ್ಚುಲಿ ನಿಮಗೂ ಗೊತ್ತು, ಆಂಟಿಕ್ ಮತ್ತೆ ವಿಕ್ಟೋರಿಯನ್ ಇವಾಗ ಅಟ್ ಪ್ರೆಸೆಂಟ್ ಜುವೆಲ್ರಿ ಅಂತೂ ಜ್ಯುವೆಲ್ರಿ ಅಂತೂ ತುಂಬಾನೇ ಫಾಸ್ಟ್ ಮೂಮೆಂಟ್ ಅಲ್ಲಿ ರನ್ ಆಗ್ತಾ ಇದೆ. ಆಕ್ಚುಲಿ ನಾನು ಎಲ್ಲಾನು ಟ್ರೆಂಡಿಂಗ್ ಕಲೆಕ್ಷನ್ಸ್ಗೆ ನಾನು ತಂದಿರೋದು. ನಾನು ಆಕ್ಚುಲಿ ಎಲ್ಲ ಟ್ರೆಂಡಿಂಗ್ ಕಲೆಕ್ಷನ್ಸ್ನೇ ತರೋದು. ನೀವು ಆರಾಮ್ಸೆ ಬೈ ಮಾಡ್ಬೋದು, ಮತ್ತೆ ಪ್ರೈಸ್ ಕೂಡ ನಾನು ರೀಸನಬಲ್ ಕೊಡ್ತೀನಿ. ಈಗ ಫಸ್ಟ್ ಕಲೆಕ್ಷನ್ ನೋಡೋಣ. ಫಸ್ಟ್ ಕಲೆಕ್ಷನ್ ನೋಡ್ತಾ ಇರ್ಬೋದು, ನಾನು ವೇರ್ ಮಾಡಿರುವಂಥ ಬೀಡ್ಸ್ ಜ್ಯುವೆಲ್ರಿ. ಆ್ಯಕ್ಚುಲಿ ಇದೆಲ್ಲ ವೈಟ್ ಬೀಟಲ್ಲಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಇದು ಪರ್ಲ್ ಅಲ್ಲ, ಇದು ಕ್ರಿಸ್ಟಲ್ ಬೀಡ್ಸ್ ಬರುತ್ತಲ್ಲ ಆ ಥರನೇ ವೈಟ್ ಬೀಡ್ಸಲ್ಲಿ ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ಆ್ಯಕ್ಚುಲಿ ಕಡಿಮೆ ಲೇಯರ್ ಬಂದರೆ ಕಡಿಮೆ ಅಮೌಂಟ್ ಇರುತ್ತೆ. ಆ್ಯಕ್ಚುಲಿ ಇದು ಸಿಕ್ಸ್ ಲೇಯರ್ಸಲ್ಲಿ ಬೀಡ್ಸ್ ಇದೆ. ಮತ್ತು ಪೆಂಡೆಂಟ್ ಅಂತೂ ತುಂಬಾ ಚೆನ್ನಾಗಿದೆ. ಲಕ್ಷ್ಮೀ ದೇವಿ ಇರುವಂಥ ಪೆಂಡೆಂಟು ತುಂಬಾ ಆಸಮಾಗಿದೆ. ಇದಕ್ಕೆ earing ಕೂಡ ಬಂದಿದೆ. Earring ಅಷ್ಟೇ ತುಂಬಾ ಸೂಪರ್ಬ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಲುಕ್. ನೋಡಿ, ನಾನು ವೇರ್ ಮಾಡಿದ್ದೀನಲ್ಲ, ಎಷ್ಟು ಸೂಪರ್ಬ್ ಆಗಿದೆ. ಇನ್ನು ಇದ್ರದ್ದು earrings ತೋರಿಸ್ತೀನಿ. ಇನ್ನು earring ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಮಧ್ಯ ಲಕ್ಷ್ಮೀ ದೇವಿ ಕೊಟ್ಟಿದ್ದಾರೆ, ಇಲ್ಲೆಲ್ಲ ರೆಡ್ ಬೀಡ್ಸ್ ಕೊಟ್ಟಿದ್ದಾರೆ. ಮತ್ತೆ ನೋಡಿ ಇಲ್ಲಿ ಕೆಳಗೆಲ್ಲ ನೀವೊಂದು ಪರ್ಲ್ ತರ ಗೋಲ್ಡ್ ಬಾಲ್ಸ್ ಅಲ್ಲಿ ಕೊಟ್ಟಿದ್ದಾರೆ. ತುಂಬಾನೇ ಸೂಪರ್ಬ್ ಆಗಿದೆ. ರೆಡ್ ಮತ್ತೆ ಗ್ರೀನ್ ಕಾಂಬಿನೇಷನ್ ಇದೆ, ತುಂಬಾನೇ ಚೆನ್ನಾಗಿದೆ. ಎಲ್ಲಾ ಸ್ಯಾರೀಸ್ಗೂ ನೀವು ಮ್ಯಾಚ್ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಈ ಸೆಟ್ಗೆ ನಾವು ಕೊಡ್ತಾ ಇರುವಂತ offer price only triple nine ಮಾತ್ರ, ನೈನ್ ನೈಂಟಿ ನೈನ್ ರುಪೀಸ್ ಮಾತ್ರ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ನಾ ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಇದು ಕೂಡ ವೈಟ್ ಬೀಡ್ಸ್ ಎಲ್ಲ ಇದೆ, ಪೆಂಡೆಂಟ್ಸ್ ಚೇಂಜ್ ಇದೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರೋಂಥ ಲಕ್ಷ್ಮೀ ದೇವಿ ಇದೆ ಈ ಪೆಂಡೆಂಟಲ್ಲಿ, ತುಂಬಾನೇ ಚೆನ್ನಾಗಿದೆ. ವೈಟ್ ಸ್ಟೋನ್ ಮತ್ತು ಗ್ರೀನು ಮತ್ತು ರೆಡ್ ಇಷ್ಟು ಸ್ಟೋನ್ಸ್ ಹಾಕಿದ್ದಾರೆ. ಮತ್ತು ಕೆಳಗಡೆ ಮೋತಿ ವರ್ಕ್ ಕೂಡ ಕೊಟ್ಟಿದ್ದಾರೆ. ಪರ್ಲ್ ಮತ್ತು ಗ್ರೀನ್ ಬೀಡ್ಸಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು earrings ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಈ ಬೀಡ್ ಸೆಟ್ಗೆ ನಾವು ಕೊಡ್ತಾ ಇರುವಂಥ offer price only triple nine, nine ninety nine rupees ಮಾತ್ರ. ತುಂಬ ಅಂದರೆ ತುಂಬ ವರ್ತ್ ಪ್ರೈಸ್ ಇದೆ. ಆ್ಯಕ್ಚುಲಿ ಬೀಡ್ಸ್ ಕಲೆಕ್ಷನ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಇದೆ. ಬೇಕಾದರೆ ನೀವು ಮಾರ್ಕೆಟ್ಗೆ ಹೋದರೆ ತುಂಬ ಕಾಸ್ಟ್ಲಿ ಇದೆ. ಇದು ಯಾವುದು ಈ ಪ್ರೈಸ್ಗೆ ನಿಮಗೆ ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ.
ನೆಕ್ಸ್ಟ್ ಕಲೆಕ್ಷನ್ ಆ್ಯಕ್ಚುಲಿ ಇದೆಲ್ಲ ವಿಕ್ಟೋರಿಯನ್ ಜ್ಯುವೆಲ್ರಿ. ಇದು ತುಂಬಾನೇ ಚೆನ್ನಾಗಿದೆ ನೋಡಿ. ಬೀಡ್ಸ್ ಇವಾಗಂತೂ ತುಂಬಾನೇ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಪೆಂಡೆಂಟ್ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ತುಂಬ ಅಂದರೆ ತುಂಬ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇದು ತುಂಬ, ಮತ್ತು ರೀಸನಬಲ್ ಪ್ರೈಸ್ ಕೂಡ ಇದೆ ಇದಕ್ಕೆ ನಾವು ಕೊಡ್ತಾ ಇರೋದು. ತುಂಬಾ ಚೆನ್ನಾಗಿದೆ. ಇನ್ನು ಕೆಳಗಡೆ ನೋಡಿ, ಪೆಂಡೆಂಟ್ ಕೆಳಗಡೆ ಮೋತಿ ವರ್ಕ್ಸ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ. earings ಈ ಥರ ಬರುತ್ತೆ. ಸೊ ನೀವು ಎಲ್ಲ ಸ್ಯಾರೀಸ್ಗೆಲ್ಲ ಮ್ಯಾಚ್ ಮಾಡ್ಬೋದು, ಮತ್ತು ಸ್ಯಾರೀಸು, ಲೆಹೆಂಗಾ, ಶರಾರ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಮತ್ತು ಈ ಸೆಟ್ಗೆ ನಾವು ಕೊಡ್ತಾ ಇರುವಂಥ offer price only thousand two ninety nine rupees ಮಾತ್ರ. ತುಂಬ ಅಂದರೆ ತುಂಬ ವರ್ತ್ ಪ್ರೈಸ್ ಇದೆ, ನೀವು ಆರಾಮ್ಸೆ ಬೈ ಮಾಡ್ಬೋದು. ಮತ್ತು ಈ ಸ್ಟೋನ್ ಕಲರು ಆ್ಯಕ್ಚುಲಿ ಸ್ವಲ್ಪ ಇದು ವೈನ್ ಕಲರಲ್ಲಿದೆ. ಆ್ಯಕ್ಚುಲಿ ವೈನ್ ಕಲರ್ ಸ್ಟೋನ್ ಇದೆ ಇದು. ನಾನು ಆ್ಯಕ್ಚುಲಿ ನಿಮ್ಮ ವಿಡಿಯೋದಲ್ಲಿ ಸ್ವಲ್ಪ ಕಲರ್ಸ್ ಚೇಂಜ್ ಆಗ್ಬೋದು ಅಂತ ನಾನು ಕಲರ್ಸ್ನ ಮೆನ್ಷನ್ ಮೆನ್ಷನ್ ಮಾಡ್ತಾ ಇದ್ದೀನಿ ನೋಡಿ. ವೈನ್ ಕಲರಲ್ಲಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಸೇಮ್ ಅದೇ ಥರನೇ ಡಿಸೈನ್ಸ್ ಎಲ್ಲನೂ, ಏನೂ ಚೇಂಜಸ್ ಇಲ್ಲ. ಗ್ರೀನ್ ಬೀಡ್ಸಲ್ಲಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ನಾವು ಆಗಲೇ ತೋರಿಸಿದ್ದು ವೈನ್ ಕಲರ್ ಬೀಡ್ಸು, ಈಗ ಗ್ರೀನ್ ಬೀಡ್ಸಲ್ಲಿದೆ, ತುಂಬಾ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಸೇಮ್ ಅದೇ ಥರ ಬೀಡ್ಸೇ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ನೆವಿ ಬ್ಲೂ ಕಲರಲ್ಲಿದೆ, ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಎಲ್ಲಾನು ಟ್ರೆಂಡಿಂಗ್ ಜುವೆಲ್ರಿ ನಾನೀಗ ತೋರಿಸ್ತಾ ಇರೋದು. ಅಟ್ ಪ್ರೆಸೆಂಟ್ ಈಗ ಎಲ್ಲ ಟ್ರೆ ಬೀಡ್ಸ್ ಜುವೆಲ್ರಿ ತುಂಬಾ ಟ್ರೆಂಡ್ ಆಗಿದೆ. ಅದರಲ್ಲೂ ವಿಕ್ಟೋರಿಯನ್ ಜುವೆಲ್ರಿ ಮತ್ತು ಆಂಟಿಕ್ ಜುವೆಲ್ರಿ, ಆಂಟಿಕ್ ಪೆಂಡೆಂಟ್ ಇರುವಂಥ ಜುವೆಲ್ರಿ ತುಂಬಾ ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ನಾನು ಆ ಟ್ರೆಂಡಿಂಗ್ ಜುವೆಲ್ರಿನೇ ನಿಮಗೆ ತೋರಿಸಿರೋದು. ಇನ್ನು ಈ ಜುವೆಲ್ರೀಸ್ಗೆಲ್ಲಾನು ಈ ವಿಕ್ಟೋರಿಯನ್ ಜುವೆಲ್ರಿ ಆ್ಯಕ್ಚುಲಿ ನಾನು ಇವತ್ತು ಟೂ ಟೈಪ್ಸ್ ತೋರಿಸಿದ್ದೀನಿ. ಫಸ್ಟ್ ತೋರಿಸಿದ್ದು ಇದು ವೈಟ್ ಬೀಡ್ಸು ಮತ್ತು ಆಂಟಿಕ್ ಫಿನಿಶಲ್ಲಿ ಇರುವಂಥ ಪೆಂಡೆಂಟ್ಸ್ನ ತೋರಿಸಿದೀವಿ. ಆ ಜುವೆಲ್ರಿಗೆ ನಾವು ಕೊಡ್ತಾ ಇರುವಂಥ offer price only triple nine. ಮತ್ತು ಈ ಜುವೆಲ್ರಿಗೆ, ಈ ವಿಕ್ಟೋರಿಯನ್ ಜುವೆಲ್ರಿಗೆ ನಾವು ಕೊಡ್ತಾ ಇರುವಂಥ offer price only thousand two ninety nine rupees ಮಾತ್ರ. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ನಾವು ಕೊಡ್ತಾ ಇದ್ದೀವಿ. ಆ್ಯಕ್ಚುಲಿ ಇಷ್ಟು ಕಡಿಮೆ ಬಜೆಟ್ಗೆ ನಿಮಗೆ ಬೇರೆ ಎಲ್ಲೂ ಸಿಗೋದಿಲ್ಲ. ಅದರಲ್ಲೂ ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ಸಿಗ್ತಾ ಇದೆ. ಯಾರು ಕೂಡ ಇನ್ನು ವೆಯ್ಟ್ ಮಾಡ್ತಾ ಕೂರಬೇಡಿ, ತುಂಬಾ ಚೆನ್ನಾಗಿದೆ ಮತ್ತು ಲಿಮಿಟೆಡ್ ಸ್ಟಾಕ್ ಇದೆ. ಆದಷ್ಟು ಬೇಗ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ನಮ್ಮ ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.